ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮಗೆಲ್ಲರಿಗೂ ಗೊತ್ತಿರುವಂಗೆ ನಾನು ಡೈಲಿ Study ರೊಟೀನ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಿರ್ತೀನಿ. ಇದರಿಂದ ಗೃಹಿಣಿಯರಿಗೆ ಒಂದು ರೀತಿಯಾದಂತಹ ಮೋಟಿವೇಶನ್ ಆಗ್ತೈತಿ. ಯಾವ ರೀತಿಯಾಗಿ ನಾವು ಕೂಡ ಮನೆ ಕೆಲಸದೊಂದಿಗೆ ಮತ್ತು ಫ್ಯಾಮ್ಲಿಯೊಂದಿಗೆ ಯಾವ ರೀತಿ Study ಮಾಡ್ಬೋದು ಅನ್ನೋದು ಗೊತ್ತಾಗ್ತೈತಿ. ಅದಕ್ಕೋಸ್ಕರ ನನ್ನ ಡೈಲಿ ಸ್ಟಡಿ ವ್ಲಾಗ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಿರ್ತೀನಿ. ಕೆಲವೊಂದಿಷ್ಟು ಜನ ಕೇಳ್ತಿರ್ತಾರೆ ಕಮೆಂಟಲ್ಲಿ, ನೀವು ಯಾವುದಕ್ಕೆ ಯಾವ ಎಕ್ಸಾಮ್ಗೋಸ್ಕರ ಪ್ರಿಪೇರ್ ಆಗಕತ್ತೀರಿ ಅಂತ ಹೇಳಿ. ನಾನು ಟೀಚರ್ಸ್ದು TET teachers eligibility ಟೆಸ್ಟ್ಗೆ ರೆಡಿ ಆಗ್ತೀನಿ. ಆಲ್ರೆಡಿ ನಂದು TET first ಮತ್ತು ಸೆಕೆಂಡ್ ಪೇಪರ್ ಎಲಿಜಿಬಲ್ ಆಗಿದ್ರೂ ಕೂಡ ಸ್ಕೋರಿಂಗೋಸ್ಕರ ಮತ್ತು ಅದ್ರ ಜೊತೆಗೆ CETಗೆ ಬೇಕಾಗಿರುವಂತಹ ಅಭ್ಯಾಸ ಕೂಡ ಅರ್ಧ TETಯಲ್ಲೇ ಇರೋದ್ರಿಂದ ಎರಡು ಕೂಡ ಪ್ರಾಕ್ಟೀಸ್ ಆಗ್ತದೆ ಅಂಥೇಳಿ ನನ್ನ ಸ್ಟಡಿಯನ್ನು ಸ್ಟಾರ್ಟ್ ಮಾಡೀನಿ. ಮತ್ತು ಬೆಳಿಗ್ಗೆಯಿಂದನೇ ನನ್ನ ಸ್ಟಡಿಯನ್ನು ಸ್ಟಾರ್ಟ್ ಮಾಡಿದ್ದೆ 7 ಓ ಕ್ಲಾಕ್ನಿಂದನೇ. ಬಟ್ ವಿಡಿಯೋ ಡಿಲೀಟ್ ಆಗಿಬಿಟ್ಟೈತಿ. ನಿಮಗೆಲ್ಲರಿಗೆ ಟೆಲಿಗ್ರಾಮಲ್ಲಿ ಶೇರ್ ಮಾಡಿರ್ತೀನಿ ನನ್ನ ಟೈಮು ಮತ್ತು ಯಾವ ವಿಡಿಯೋವನ್ನು ನೋಡಾಕ್ತೀನಿ ಯಾವ ಸಬ್ಜೆಕ್ಟ್ಗಾಗಿ ಅಂಥೇಳಿ. ಬೆಳಿಗ್ಗೆ ಎದ್ದ ತಕ್ಷಣ 7ರಿಂದ 8ರವರೆಗೂ ನಾನು ಸೈಕಾಲಜಿ ಅಭ್ಯಾಸ ಮಾಡಿದ್ದೆ. ಯಾವುದಂತಂದ್ರೆ ಪಿಯಾಜಿಯವರ ನೈತಿಕ ವಿಕಾಸದ ಹಂತಗಳು ಮತ್ತು ಕೋಹಿಲ್ಬರ್ಗ್ ಅವರ ನೈತಿಕ ವಿಕಾಸದ ಹಂತಗಳ ಬಗೆಗೆ ನಾನು Study ಮಾಡಿದ್ದೆ. ಬಟ್ ಅದು ವಿಡಿಯೋ ಡಿಲೀಟ್ ಆಗೈತಿ. ಇನ್ನೊಂದು ಒಂದು ಟಾಪಿಕ್ ಉಳ್ದೈತಿ, ಎರಿಕ್ ಎರಿಕ್ಸನ್ರವ್ರದ್ದು. ಅದೊಂದಿಷ್ಟು ಓದಿದ್ನಂದ್ರೆ ಬೆಳವಣಿಗೆ ಮತ್ತು ವಿಕಾಸದ ಬಗೆಗೆ ಪೂರ್ತಿಯಾಗಿ ಕಂಪ್ಲೀಟ್ ಆಗ್ತೈತೆ ನನ್ನ Study. ಅದರ ಜೊತೆಗೆ ಕ್ವೆಶನ್ ಆನ್ಸರ್ ಕೂಡ ಅಭ್ಯಾಸ ಮಾಡ್ತೀನಿ ನಾಳೆ. ಮತ್ತು ನಂತರ ಮಕ್ಕಳಿಗೆಲ್ಲ ಸ್ಕೂಲಿಗೆ ಕಳಿಸಿದಾದ್ಮೇಲೆ, ನಾವು ಊಟ ಮಾಡಿದಾದ್ಮೇಲೆ ಹಾಗೆ ಕೆಲಸ ಮಾಡ್ಕೋತಾ ಪಲ್ಯ, ನಮ್ಮ ಡ್ಯೂಟಿ ಏನಿರ್ತದ ಪಲ್ಯ ಮಾಡೋದು ಅಥವಾ ಚಪಾತಿ ಮಾಡೋದು ಏನೇ ಇದ್ರೂ ಕೂಡ ಬ್ಲೂಟೂತ್ ಹಾಕ್ಕೊಂಡು ನಾನು ಆದಷ್ಟು ಸೋಷಿಯಲ್ ಸೈನ್ಸನ್ನು ಕೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡೋದ್ರ ಜೊತೆಗೇ ಸೋಷಿಯಲ್ ಸೈನ್ಸನ್ನು Study ಮಾಡ್ತಿರ್ತೀನಿ. ಇವತ್ತು ನಾನು ತಗೊಂಡಿರುವಂತಹ ಪಾಠಗಳು ಯಾವ್ಯಾವು ಅಂತಂದ್ರೆ ಸೋಷಿಯಲ್ ಸೈನ್ಸಲ್ಲಿ SR education channel ಅವ್ರದ್ದು ಪ್ರಭುತ್ವದ ಪ್ರಕಾರಗಳು ಮತ್ತು ನೆಕ್ಸ್ಟ್ ಅದು ಫುಲ್ ಪಾಠ ಕಂಪ್ಲೀಟ್ ಆದಮೇಲೆ ಜಿಯೋಗ್ರಫಿ ಸ್ಟಾರ್ಟ್ ಆಯಿತು. ಅದರಲ್ಲಿ ಗ್ಲೋಬ್ ಮತ್ತು ನಕಾಶೆಗಳು ಪಾಠವನ್ನು ಓದಾಕ್ತೀನಿ. ಲಾಸ್ಟ್ ಇಯರ್ಸ್ಗಳಲ್ಲಿ ಅಟೆಂಡ್ ಮಾಡಿದಾಗ TETಯಲ್ಲಿ ಗ್ಲೋಬ್ ಮತ್ತು ನಕಾಶೆಗಳ ಬಗೆಗೆ ಕ್ವಶನ್ಸ್ ಬಂದಿತ್ತು. ಹೆಚ್ಚು ನೀವು 6th ಹಿಡಿದು 10th ತನಕ ಫುಲ್ ಕವರ್ ಮಾಡ್ಕೋರಿ. ಯಾವುದೇ ಪಾಠವನ್ನು ಬಿಡದೇನೆ ನೀವು 6ರಿಂದ 10ನೇ ತರಗತಿಯವರೆಗೆ ಸೋಷಿಯಲ್ ಸೈನ್ಸ್ Study ಮಾಡಿದ್ರಿ ಅಂತಂದ್ರೆ ಇದ್ರ ಮೇಲೆ ಬೀಳುವಂತಹ ಸಮಾಜ ವಿಜ್ಞಾನದ ಮೇಲೆ ಬೀಳುವಂತಹ ಎಲ್ಲ ಕ್ವಶನ್ಸ್ಗಳನ್ನು ನೀವು 45 ಮಾರ್ಕ್ಸಿಗೆ ಪೂರ್ತಿ ಎಲ್ಲ ಇದೇ ಪಾಠಗಳಲ್ಲಿ ಕವರ್ ಆಗ್ತೈತಿ, ಬೇರೆ ಎಲ್ಲಿನೂ ಬರಲ್ಲ. ಅದ್ರ ಜೊತೆಗೆ 15 ಮಾರ್ಕ್ಸ್ ನಾವು ಸಮಾಜಶಾಸ್ತ್ರದ ಪೆಡಗಾಗಿಯನ್ನು ಓದಬೇಕು.
ಇಲ್ಲಿ ನೀವು 6 ಹಿಡಿದು 10ನೇ ತರಗತಿವರೆಗೂ ಪೂರ್ತಿ ಕಂಪ್ಲೀಟಾಗಿ Study ಮಾಡಲೇಬೇಕು. ನಾನಿನ್ನು ಈಗ 6ನೇ ತರಗತಿ ಸ್ಟಾರ್ಟ್ ಮಾಡೀನಿ. ಮತ್ತು ಬಹಳಷ್ಟು ಜನ ಗಣಿತ ಮತ್ತು ಪರಿಸರ ಅಧ್ಯಯನಕ್ಕೆ ಯಾವ ಪೆಡಗಾಗಿ ಚಾನಲ್ಸ್, ಪೆಡಗಾಗಿಗಾಗಿ ಯಾವ ಚಾನಲ್ಸ್ಗಳನ್ನು ನೋಡಬೇಕು ಅಂತ ಕೇಳಾಕ್ತಿದ್ರಿ. ಅದನ್ನು ಆದಷ್ಟು ಸರ್ಚ್ ಮಾಡಿ ನನಗೆ ಯಾವುದು ಒಳ್ಳೆಯದು ಅನ್ನಿಸ್ತದೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಆದಷ್ಟು ಬೇಗ ಒಂದೆರಡು ದಿವಸದಲ್ಲಿ ನಾನು ಟೆಲಿಗ್ರಾಮ್ ಚಾನಲಲ್ಲಿ ಶೇರ್ ಮಾಡಿರ್ತೀನಿ. ಮತ್ತು ಇನ್ನೂ ಯಾರು ಟೆಲಿಗ್ರಾಮ್ ಚಾನಲಿಗೆ ಜಾಯಿನ್ ಆಗಿಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಅಲ್ಲಿ ನೀವು ಜಾಯಿನ್ ಆಗೋದ್ರ ಮೂಲಕ ನಾನು ಯಾವ ಟೈಮಲ್ಲಿ ಯಾವ ಸಬ್ಜೆಕ್ಟನ್ನು Study ಮಾಡ್ತೀನಿ ಮತ್ತು ಯಾವ ಚಾನಲನ್ನು ನೋಡ್ತೀನಿ ಎಲ್ಲವನ್ನು ಕೂಡ ಶೇರ್ ಮಾಡಿರ್ತೀನಿ. ಅಂದರೆ ಇದರಿಂದ ನಿಮಗೂ ಕೂಡ ಯೂಸ್ ಆಗ್ಬೋದು ಅಂತ ನನ್ನ ಭಾವನೆ. ಮತ್ತು ಈಗೀಗ TET ಬರೆಯೋರಿಗೆ ಈ ವಿಡಿಯೋಸ್ಗಳು ಹೆಲ್ಪ್ ಆಗ್ಬೋದು. ಯಾಕಂದರೆ ಅವ್ರಿಗಿನ್ನ ಗೊತ್ತಿರಲ್ಲ ಯಾವುದೇ ರೀತಿಯಾಗಿ ನಾವು ಯಾವ ಚಾನಲನ್ನು ನೋಡಿದ್ರೆ ಒಳ್ಳೆಯದು ಅಂಥೇಳಿ. ಬಹಳಷ್ಟು ಜನ ಭಾಳಷ್ಟು ಬೇರೆ ಬೇರೆ ಥರ ಚಾನಲ್ಸ್ಗಳನ್ನು ನೋಡ್ತಿರ್ತಾರೆ. ನನ್ನ ಅನುಭವದ ಪ್ರಕಾರ ನನ್ನ ಸ್ಕೋರಿಂಗ್ ಆಗೋಕ್ಕೆ ಯಾವ ಚಾನಲ್ಸ್ಗಳನ್ನು ನೋಡಿದ್ದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡಿರ್ತೀನಿ ಅಷ್ಟೇ. ಅದನ್ನೇ ನೋಡಿ ಅಭ್ಯಾಸ ಮಾಡಬೇಕಂತಲ್ಲ. ಮತ್ತು ಸೋಷಿಯಲ್ ಸೈನ್ಸ್ಗಾಗಿ ನೀವು SR education ಚಾನಲನ್ನೇ ಫಾಲೋ ಮಾಡಿರಿ. ಅಲ್ಲಿ ಏನಂತಂದ್ರೆ ನಿಮ್ಮ 6th class ಹಿಡಿದು 10thವರೆಗೂ ಕೂಡ ಅವರು ಎಲ್ಲ ಪಾಠಗಳನ್ನು ಕವರ್ ಮಾಡಿ ಅದ್ರ ಜೊತೆಗೆ ಘಟಕ ಪರೀಕ್ಷೆನೂ ಕೂಡ ತೊಗೊಂಡ್ಬಿಡ್ತಾರಲ್ಲ, ಅಲ್ಲಿ ಪರ್ಫೆಕ್ಟ್ ಆಗಿಬಿಡ್ತೈತಿ. ನೀವು ಹೊಳ್ಳೆ ಅದನ್ನು ಓದೋ ಅವಶ್ಯಕತೆಯೇ ಇಲ್ಲ, ಆ ರೀತಿ ಪರ್ಫೆಕ್ಟ್ ಆಗ್ತೈತಿ. ಅದಾದಮೇಲೆ ನೀವು ಬೇಕಿದ್ರೆ ಬೇರೆ ಕ್ವೆಶನ್ ಆನ್ಸರ್ ವಿಡಿಯೋಸ್ಗಳನ್ನು ನೋಡಿ ನಿಮ್ಮನ್ನು ನೀವೇ ಅನಲೈಸ್ ಮಾಡ್ಕೋಬೋದು, ನಿಮ್ಮನ್ನು ನೀವೇ ಪರೀಕ್ಷೆ ಮಾಡ್ಕೋಬೋದು. ಬಟ್ ಈಗ ಅಭ್ಯಾಸಕ್ಕಾಗಿ ಈ SR education channel ಅವರು ಹಾಕುವಂತಹ ವಿಡಿಯೋಸ್ ಹೆಚ್ಚಾಗಿ ಎಲ್ಲ ವಿಡಿಯೋಸ್ಗಳು ಅವ್ರದ್ದು ಲೈವ್ ಆಗೇ ಇರ್ತಾವು, ಅಲ್ಲಿ ನೀವು ನೋಡ್ಬೋದು. ಮತ್ತು ಇವತ್ತು ನಾನು ಮಧ್ಯಾಹ್ನ ಯಾವುದೇ ವಿಡಿಯೋವನ್ನು ಮಾಡ್ಕೊಳ್ಳಿಲ್ಲ, ಯಾಕಂತಂದ್ರೆ ಮ್ಯಾಥ್ಸ್ ಕೂಡ ನಾನು ಕೆಲವೊಂದಿಷ್ಟು ಟಾಪಿಕ್ಸ್ಗಳ ಮೇಲೆ ಸರ್ಚ್ ಮಾಡಿದೆ, ಅದನ್ನು ವಿಡಿಯೋ ಮಾಡಿ ಕೂಡ ಹಾಕಿ ನಿಮ್ಗೆ. ಯಾವುದಂತಂದ್ರೆ ಪೂರ್ಣಾಂಕಗಳು, 7th ಕ್ಲಾಸಿಂದು ಫಸ್ಟ್ ಪಾಠ ಪೂರ್ಣಾಂಕಗಳು ಅಂತ ಬರ್ತೈತಿ. ಬೇಸಿಕ್ಕಾಗಿ ಯಾವ ರೀತಿಯಾಗಿ ನಾವು ಅಭ್ಯಾಸ ಮಾಡ್ಬೋದು ಅಂತೇಳಿ ಒಂದು ಡೀಟೇಲಾಗಿ ವಿಡಿಯೋವನ್ನು ಹಾಕಿ ಅದರಿಂದ ಯೂಸ್ ಆಗಿದ್ರೆ ಹಾಕಿನಿ ವಿಡಿಯೋವನ್ನು. ಅದರಿಂದ ನಿಮಗೆ ಹೆಲ್ಪ್ ಆಗಿದ್ರೆ ಪ್ಲೀಸ್ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಅಂದರೆ ಮುಂದಿನ ವಿಡಿಯೋಸ್ಗಳನ್ನು ಕೂಡ ನಾನು ಶೇರ್ ಮಾಡ್ತಿರ್ತೀನಿ. ಈಗ ಆಲ್ರೆಡಿ ನೆಕ್ಸ್ಟ್ ವಿಡಿಯೋವನ್ನು ಕೂಡ ಶೇರ್ ಮಾಡೀನಿ ನಾನು. ಪೂರ್ಣಾಂಕಗಳು ಆದಮೇಲೆ ಭಿನ್ನರಾಶಿ ಮತ್ತು ದಶಮಾಂಶಗಳ ಬಗೆಗಿನೂ ಕೂಡ ಮಕ್ಕಳ ವಾಣಿ ಎಂಬ ಚಾನಲಲ್ಲಿ ಬೇಸಿಕ್ಕಾಗಿ ಮಕ್ಕಳಿಗೆ ಯಾವ ರೀತಿಯಾಗಿ ಹೇಳ್ಕೊಡ್ತಾರಲ್ಲ ಆ ರೀತಿಯಾಗಿ ಹೇಳ್ಕೊಟ್ಟಾರ. ಇದು ಈ ವಿಡಿಯೋವನ್ನು ಯಾಕೆ ಹಾಕೀನಿ ಅಂತಂದ್ರೆ ಬೇಸಿಕ್ಕಾಗಿ ಯಾರಿಗೆ ಮ್ಯಾಥ್ಸ್ ಬರೋದಿಲ್ಲ ಅವರು ಪೂರ್ತಿ ಫಸ್ಟ್ ಹಿಡಿದು ಕಲಿಬೋದು. ಡೈಲಿ ಒಂದೊಂದು ಟಾಪಿಕ್ ಮುಗಿಸಿದ್ರಿ ಅಂತಂದ್ರೆ ನೀವು ಈ ಮಂತಲ್ಲಿ ಮ್ಯಾಥ್ಸನ್ನು ಏಯ್ತ್ವರೆಗ್ನಾದ್ರೂ ಅಟ್ಲೀಸ್ಟ್ ಏಯ್ತ್ವರೆಗೆ ಪೂರ್ತಿ ಕಂಪ್ಲೀಟಾಗಿ ಮಾಡ್ಬೋದು. ಅದಕ್ಕೋಸ್ಕರ ಡೈಲಿ ಒಂದೊಂದು ಟಾಪಿಕ್ ಬಗ್ಗೆ ನಾನು ಇವತ್ತು 5 ವಿಡಿಯೋಸ್ಗಳನ್ನು ಹಾಕೀನಿ. ಅವರಿಗೆ ಸಣ್ಣ ಮಕ್ಕಳಿಗೆ ಹೇಳೋ ರೀತಿಯಲ್ಲಿ ಹೇಳ್ತಿರ್ತಾರಲ್ಲ, ಆದಷ್ಟು ನೀವು ಬೇಗ ಬೇಗ ಮುಗಿಸ್ಕೋಬೇಕು, ಇಲ್ಲ ಅಂದ್ರೆ ಮುಂದೆ ನಿಮ್ಗೆ ಟೈಮ್ ಸಿಗಲ್ಲ. ಡೈಲಿ ಒಂದು ಒಂದು ಪಾಠದ ವಿಡಿಯೋಸ್ಗಳನ್ನು ನಾನು ಶೇರ್ ಮಾಡ್ತೀನಿ. ಮತ್ತು ಮಧ್ಯಾಹ್ನ ಒಂದು ಭೌತಿಕ ಮತ್ತು ರಾಸಾಯನಿಕ ಕ್ರಿಯೆಗಳ ಬಗೆಗೆ ನಾನು Study ಮಾಡೀನಿ. ಬಟ್ ಅದನ್ನು ಕೂಡ ನನಗೆ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಯಾಕಂತಂದ್ರೆ ಒಂದು ವಿಡಿಯೋ ಎಡಿಟ್ ಮಾಡಿ ಹಾಕಬೇಕಾಗಿತ್ತು ಗಣಿತಕ್ಕೆ ಸಂಬಂಧಪಟ್ಟಂತೆ. ಅದಕ್ಕೋಸ್ಕರ ನಾನು ಮಧ್ಯಾಹ್ನ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೈನ್ಸ್ ಕೂಡ ಭೌತ ಮತ್ತು ರಾಸಾಯನಿಕ ಕ್ರಿಯೆಗಳ ಬಗೆಗೆ ನಾನು ಫಿಫ್ತ್ ಪಾಠ ಓದಿ ಕಂಪ್ಲೀಟ್ ಮಾಡ್ಕೊಂಡಿನಿ ಸೆವೆಂತ್ ಕ್ಲಾಸಿಂದು ಫಸ್ಟ್ ಪಾರ್ಟಲ್ಲಿ. ಅದಾದಮೇಲೆ ಈಗ ನಾನು ತಗೊಂಡಿರುವಂತಹ ವಿಷಯ ಇಂಗ್ಲೀಷ್ ಪೆಡಗಾಗಿ. ಇದು ಮೆಥಡ್ಸ್ ಆಫ್ ಟೀಚಿಂಗ್ ಇಂಗ್ಲೀಷ್, ಇಂಗ್ಲೀಷನ್ನು ನಾವು ಯಾವ ರೀತಿಯಲ್ಲಿ ಕಲಿಸ್ಬೇಕು ಅನ್ನೋದು ವಿಧಾನಗಳ ಬಗೆಗೆ ಅಭ್ಯಾಸ ಮಾಡೋದು ಬಹಳ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ಕು. ಈ ವಿಡಿಯೋವನ್ನು ಕೂಡ ಶೇರ್ ಮಾಡೀನಿ. 30ನೇ ತಾರೀಕು ಅಕ್ಟೋಬರ್ ಟೆಲಿಗ್ರಾಮ್ ಚಾನಲಲ್ಲಿ 30ನೇ ತಾರೀಕು ಅಕ್ಟೋಬರ್ ಸಂಜೆ 7 ಗಂಟೆ ಸಮೀಪ, 7ಕ್ಕೆ 10 ನಿಮಿಷದ ಕಡಿಮೆ ಇರ್ಬೋದು, ಆ ಟೈಮಲ್ಲಿ ನಾನು ಶೇರ್ ಮಾಡೀನಿ. ಆ ವಿಡಿಯೋ ಲಿಂಕ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ಅಭ್ಯಾಸ ಮಾಡ್ಬೋದು. ಇಲ್ಲ ನೀವು ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆದ್ರಿ ಅಂತಂದ್ರೆ ಈ ವ್ಲಾಗ್, study vlog ಬರೋದಕ್ಕಿಂತಲೂ ಮುಂಚೆನೇ ನಾನು ಯಾವ್ಯಾವ ಟಾಪಿಕ್ಸ್ಗಳನ್ನು ಓದೀನಿ ಅಂಥೇಳಿ ಆಲ್ರೆಡಿ ಶೇರ್ ಮಾಡಿಬಿಟ್ಟಿರ್ತೀನಿ ನಾನು. ಇದು ಟೆಲಿಗ್ರಾಮಲ್ಲಿ ನೋಡದೇ ಇರೋರಿಗೆ ಈ ವ್ಲಾಗ್ಸ್ಗಳು ಮೋಟಿವೇಟ್ ಮಾಡ್ತಾವೆ ಮತ್ತು ನಾನು ಯಾವ ರೀತಿಯಾಗಿ ಅಭ್ಯಾಸ ಮಾಡಕತ್ತೀನಿ ಅನ್ನೋದು ಕೂಡ ಅವ್ರಿಗೆ ಒಂದು ರೀತಿಯಾದಂತಹ ಒಂದು ಪ್ರೇರಣೆ ನೀಡ್ತೈತಿ ಗೃಹಿಣಿಯರಿಗೆ. ಇಲ್ಲ, ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ಸ್ಗಳನ್ನು ನಾನು ಶೇರ್ ಮಾಡೀನಿ. ಮೆಥಡ್ಸ್ ಆಫ್ ಟೀಚಿಂಗ್ ಇಂಗ್ಲೀಷ್ ಮೇಲೆ ಪಾರ್ಟ್ 1, ಪಾರ್ಟ್ 2 ಮತ್ತು ಪಾರ್ಟ್ 3 ಮೂರು ವಿಡಿಯೋಸ್ಗಳನ್ನು ನೀವು ನೋಡ್ಬೋದು ನವಚೇತನ ಎಜುಕೇಷ್ನಲ್ ಚಾನಲ್ನಲ್ಲಿ. ಅದ ಮೂರು ವಿಡಿಯೋಸ್ಗಳನ್ನು ನಾನು ಶೇರ್ ಮಾಡೀನಿ. ಅದ್ರ ಜೊತೆಗೆ ಕ್ವೆಶನ್ ಆನ್ಸರ್ಸ್ಗಳನ್ನು ಕೂಡ ಅನಲೈಸ್ ಮಾಡ್ಯಾರ, ಅದನ್ನು ನೀವು ನೋಡ್ಬೋದು. ಸ್ವಲ್ಪ ಇವತ್ತು ಇಂಗ್ಲೀಷ್ ಪೆಡಗಾಗಿನೇ ಜಾಸ್ತಿ ಆಯಿತು, ಯಾಕಂದ್ರೆ ಅದನ್ನ ಫುಲ್ ಕವರ್ ಮಾಡ್ಕೋಬೇಕಲ್ಲ. ಕನ್ನಡ ಪೆಡಗಾಗಿ ಸ್ವಲ್ಪ ಈಸಿಯಾಗಿ ನಾವು ಫೇಸ್ ಮಾಡ್ಬೋದು, ಇಂಗ್ಲೀಷ್ ಪೆಡಗಾಗಿ ಸ್ವಲ್ಪ ಜಲ್ದಿ ಜಲ್ದಿ ಕವರ್ ಮಾಡ್ಕೋಬೇಕು ಅಂಥೇಳಿ ಇವತ್ತು ಹೆಚ್ಚು ನಾನು ಇಂಗ್ಲೀಷ್ ಪೆಡಗಾಗಿನೇ ಅಭ್ಯಾಸ ಮಾಡೀನಿ. ಅದ್ರ ಜೊತೆಗೆ ಪರಿಹಾರ ಬೋಧನೆ ಅಥವಾ ರೆಮಿಡಿಯಲ್ ಟೀಚಿಂಗ್ ಕೂಡ Study ಮಾಡ್ಕೊಂಡೇನಿ ಇವತ್ತು. ಮತ್ತು ಕನ್ನಡ ಪೆಡಗಾಗಿಯಲ್ಲಿ ಪ್ರಯೋಗಾಲಯ, ಭಾಷಾ ಪ್ರಯೋಗಾಲಯ ಟಾಪಿಕನ್ನು ನೋಡ್ಕೊಂಡಿನಿ. ಭಾಷಾ ಪ್ರಯೋಗಾಲಯ ಕೂಡ ತುಂಬಾ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ಕು. ಅದರಲ್ಲಿ ಭಾಷಾ ಪ್ರಯೋಗಾಲಯದ ವಿಧಾನಗಳು ಬರ್ತಾವೆ. ಇವತ್ತು ಕನ್ನಡ ಪೆಡಗಾಗಿಗೆ ಸಂಬಂಧಪಟ್ಟಂಗೆ ಪರಿಹಾರ ಬೋಧನೆಯೂ Study ಆಯಿತು ಮತ್ತು ಭಾಷಾ ಪ್ರಯೋಗಾಲಯ ಕೂಡ Study ಮಾಡ್ಕೊಂಡಿನಿ. ಈ ರೀತಿಯಾಗಿ ಇವತ್ತಿನ ಅಭ್ಯಾಸ ಇತ್ತು. ಇನ್ನೊಂದು ಲಾಸ್ಟಲ್ಲಿ ನಾನು ಪೇಪರ್ 1ಗೆ ಸಂಬಂಧಪಟ್ಟಂಗೆ ಮ್ಯಾಥ್ಸನ್ನು ಕ್ವಶನ್ ಪೇಪರನ್ನು ಪ್ರಾಕ್ಟೀಸ್ ಮಾಡೀನಿ. ಸ್ಪರ್ಧಾ ಕರ್ನಾಟಕ ಚಾನಲಲ್ಲಿ ಮಲ್ಲಿಕಾರ್ಜುನ್ ಸರು ಎಕ್ಸ್ಪ್ಲೇನ್ ಮಾಡ್ತಾರೆ ಮ್ಯಾಥ್ಸ, ಭಾಳ ಚಂದ ಹೇಳ್ಕೊಡ್ತಾರೆ ಅವರು. ಆಲ್ರೆಡಿ ನಾನು ವಿಡಿಯೋವನ್ನು ಚಾನಲಲ್ಲಿ, ಟೆಲಿಗ್ರಾಮ್ ಚಾನಲಲ್ಲಿ ಶೇರ್ ಮಾಡ್ಕೊಂಡಿನಿ. ಅಲ್ಲಿ ಹೋಗಿ ನೀವು ಕ್ಲಿಕ್ ಮಾಡೋದ್ರ ಮೂಲಕ ನೋಡ್ಬೋದು. ಈ ರೀತಿಯಾಗಿ ಇವತ್ತಿನ ಸ್ಟಡಿ ರೊಟೀನ್ ಇತ್ತು. ಮ್ಯಾಥ್ಸನ್ನು ನಾನು 10:15ಕ್ಕೆ ಹಂಗೆ ಸ್ಟಾರ್ಟ್ ಮಾಡಿ 11, 11:10ಕ್ಕೆ 1 ಅವರ್ವರೆಗೂ ಅದನ್ನು ಕ್ವಶನ್ ಪೇಪರ್ ಪ್ರಾಕ್ಟೀಸ್ ಮಾಡ್ಕೊಂಡಿನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ತೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನನ್ನ Study ಡೈಲಿ ರೊಟೀನನ್ನು 23ರಿಂದ ಸ್ಟಾರ್ಟ್ ಮಾಡಿದ್ದೆ. ದೀಪಾವಳಿ ಮುಗಿದಾದ್ಮೇಲೆ 23, 24, 25, 26, 27, 28, 29, 30. ಅಕ್ಟೋಬರ್ 30ರಂದು ಇವತ್ತು ಬೆಳಿಗ್ಗೆ ನಾನು ಬೆಳವಣಿಗೆ ಮತ್ತು ವಿಕಾಸಕ್ಕೆ ಸಂಬಂಧಪಟ್ಟಂತೆ ನೈತಿಕ ವಿಕಾಸದ ಹಂತಗಳ ಬಗೆಗೆ Study ಮಾಡೀನಿ. ನೈತಿಕ ವಿಕಾಸದ ಹಂತಗಳು ಬೇರೆ ಬೇರೆ ಸೈಕಾಲಜಿಸ್ಟ್ ಯಾವ ರೀತಿಯಾಗಿ ಹೇಳ್ಯಾರ ಅದನ್ನೆಲ್ಲ Study ಮಾಡ್ಕೊಂಡಿನಿ. ನಾಳೆಯಿಂದ ರಿವಿಷನ್ ಮಾಡ್ಕೋತೀನಿ ಬೆಳವಣಿಗೆ ಮತ್ತು ವಿಕಾಸ ಪಾಠವನ್ನು. ನೆಕ್ಸ್ಟ್ ಕನ್ನಡದಲ್ಲಿ ಇವತ್ತು ನಾನು ಅಭ್ಯಾಸ ಮಾಡಿರುವಂಥದ್ದು ಪರಿಹಾರ ಬೋಧನೆ, ಅದ್ರ ಜೊತೆಗೆ ಭಾಷಾ ಪ್ರಯೋಗಾಲಯ ಅಭ್ಯಾಸ ಮಾಡೀನಿ. ಭಾಷಾ ಪ್ರಯೋಗಾಲಯ ಮತ್ತು ನಿಮಗೆ ಒಂದು ವಿಡಿಯೋ ಕಳಿಸಿದ್ದೆ ಪೂರ್ಣಾಂಕಗಳ ಬಗೆಗೆ, ಅದನ್ನು ಕೂಡ ನಾನು Study ಮಾಡಿ ಅಂದರೆ ವಿಡಿಯೋಸ್ಗಳನ್ನು ನೋಡಿನೇ ನಿಮಗೆ ಮಕ್ಕಳ ವಾಣಿ ಚಾನಲಲ್ಲಿ ಬರುವಂತಹ ಪೂರ್ಣಾಂಕಗಳ ಟಾಪಿಕ್ಕನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೆ. ಅದು ಇದು. ಮತ್ತು ಇಲ್ಲಿ ಇದನ್ನು 8ನೇ ಡೇ ಇದು. ಇನ್ನೊಂದು ಬೇರೆ ಬುಕ್ನಲ್ಲಿ ಬರಿತೀನಿ, ಇದು ಸ್ವಲ್ಪ ನೀಟಾಗಿಲ್ಲ. ನೆಕ್ಸ್ಟ್ ಇಂಗ್ಲೀಷ್ ಪೆಡಗಾಗಿಯಲ್ಲಿ ಪರಿಹಾರ ರೆಮಿಡಿಯಲ್ ಟೀಚಿಂಗ್ ಅಂದ್ರೆ ಪರಿಹಾರ ಬೋಧನೆ ಮುಗಿಸ್ಕೊಂಡಿನಿ.
ಅದ್ರ ಜೊತೆಗೆ methods of teaching language, methods of teaching language ಅಥವಾ ಇಂಗ್ಲೀಷನ್ನು ಯಾವ ವಿಧಾನಗಳಲ್ಲಿ ಕಲಿಸ್ಬೇಕು ಅಥವಾ ಭಾಷೆಯನ್ನು ಯಾವ ಯಾವ ವಿಧಾನಗಳ ಮೂಲಕ ಕಲಿಸ್ಬೇಕು ಅಂಥೇಳಿ ಅಲ್ಲಿ ನಾವು ಮೆಥಡ್ಸ್ಗಳನ್ನು ಕಲಿತೀವಿ, ಮಕ್ಕಳಿಗೆ ಯಾವ ರೀತಿ ಕಲಿಸ್ಬೇಕು ಅಂಥೇಳಿ. ನೆಕ್ಸ್ಟ್ ಎಂಟನೇ ಇದು ವಿಜ್ಞಾನದೊಳಗೆ ಇಲ್ಲಿ ನಾನು Study ಮಾಡಿರುವಂಥದ್ದು ಭೌತ ಮತ್ತು ರಾಸಾಯನಿಕ ಕ್ರಿಯೆಗಳು. ಸ್ವಲ್ಪ ನಾವು ಸೈನ್ಸನ್ನು ಡೀಟೇಲಾಗಿ ಓದ್ಕೋಬೇಕು, ಪುಸ್ತಕದಲ್ಲಿನೇ ಓದ್ಕೋರಿ, ಅದರಲ್ಲೇ ಹೆಚ್ಚು ಕ್ವೆಶನ್ಸ್ಗಳು ಫ್ರೇಮ್ ಮಾಡ್ತಾರೆ. ಎಲ್ಲವನ್ನು ನಾವು 6 to 10th text ಬುಕ್ಸ್ಗಳನ್ನೇ ಓದ್ಕೋಬೇಕು. ನೆಕ್ಸ್ಟ್ ಇಲ್ಲಿ SR education ಚಾನಲಲ್ಲಿ ನೋಡಿರುವಂತಹ ವಿಷಯ ಇವತ್ತೇನಂತಂದ್ರೆ ಗೋಳಲ್ಲ ಗ್ಲೋಬ್ ಮತ್ತು ನಕಾಶೆಗಳು, ಗ್ಲೋಬ್ ಮತ್ತು ನಕಾಶೆಗಳು. ಇದು ಸೋಷಿಯಲ್ ಸೈನ್ಸ್ Study. ಈ ರೀತಿಯಾಗಿ 6 ಸಬ್ಜೆಕ್ಟ್ಸ್ಗಳನ್ನು ಇವತ್ತು Study ಮಾಡ್ಕೊಂಡಿನಿ. ಇದರ ಜೊತೆಗೆ ಒಂದು ಪೇಪರ್ 1ಗೆ ಸಂಬಂಧಪಟ್ಟಂತೆ ಕ್ವೆಶನ್ ಪೇಪರನ್ನು ನಾನು ಪ್ರಾಕ್ಟೀಸ್ ಮಾಡೀನಿ. ಲಿಂಕನ್ನು ಆಲ್ರೆಡಿ ಕಳಿಸೀನಿ. ರ್ಯಾಂಡಮ್ ಆಗಿರ್ತಾವೆ, ಎಲ್ಲ ಇಯರ್ಸ್ಗಳಿಗೆ ಸಂಬಂಧಪಟ್ಟಂಥ ಬೇರೆ ಬೇರೆ ಕ್ವೆಶನ್ಸ್ಗಳನ್ನು ಅವರು ಹೇಳಿ ಸಾಲ್ವ್ ಮಾಡ್ತಾರೆ. ಮತ್ತು ಯಾವ ಯಾವ ರೀತಿಯಲ್ಲಿ ಈಸಿಯಾಗಿ ನಾವು Study ಮಾಡ್ಬೋದು, ಸಾರಿ, ಯಾವ ರೀತಿಯಾಗಿ ಮ್ಯಾಥ್ಸ್ ಪ್ರಾಬ್ಲಮ್ಸ್ಗಳನ್ನು TETಯಲ್ಲಿ ಈಸಿಯಾಗಿ ಫೇಸ್ ಮಾಡಬೇಕು ಅನ್ನೋದನ್ನು ಈಸಿ ಮೆಥಡಲ್ಲಿ ತಿಳಿಸ್ಕೊಡ್ತಾರೆ. ಲೆಂಗ್ದಿ ಪ್ರೋಸೆಸ್ ಇಲ್ಲ, ಶಾರ್ಟ್ಕಟ್ಟಾಗಿ ಯಾವ ರೀತಿ ಲೆಕ್ಕಗಳನ್ನು ಮಾಡಬೇಕು ಅಂತ ಹೇಳ್ಕೊಡ್ತಾರೆ. ಇದು TETಗೆ ಭಾಳ ಹೆಲ್ಪ್ ಆಗ್ತೈತಿ. GPSTRಗೆ ಯೂಸ್ ಆಗಲ್ಲ, ಮ್ಯಾಥ್ಸ್ ಫುಲ್ ಲೆಕ್ಕ ಬಿಡಿಸ್ಬೇಕಾಗ್ತದೆ. ಬಟ್ ಈಗ TET ಇಲ್ಲ CETಗೆ ನಾವು 1 ಮಾರ್ಕ್ಸಿಗೆ ಏನು ಆಪ್ಷನ್ ಟೈಪ್ ಕ್ವಶನ್ಸನ್ನು ಬಿಡಿಸ್ತೀವಲ್ಲ MCQs, ಅಲ್ಲಿ ಶಾರ್ಟ್ಕಟ್ಟಾಗಿ ಯಾವ ರೀತಿ ಬಿಡಿಸ್ಬೇಕು ಅಂಥೇಳಿ ನಾವು ಕಲೀಲೇಬೇಕು. ಇಲ್ಲಾಂದ್ರೆ ಟೈಮ್ ಸೇವ್ ಆಗಲ್ಲ ಮ್ಯಾಥ್ಸ್ ಬಿಡ್ಸೋಕೆ. ಅದಕ್ಕೋಸ್ಕರ ಈ ರೀತಿಯಾಗಿ ಇವತ್ತಿನ ಅಭ್ಯಾಸ ಇತ್ತು. ನಿಮಗೆ ಈ ವಿಡಿಯೋ ಎಲ್ಲ ಮೋಟಿವ್ ಮಾಡ್ತಿದ್ರೆ ಬೇರೆಯವ್ರ ಜೊತೆನೂ ಶೇರ್ ಮಾಡ್ಕೊರಿ ಗೃಹಿಣಿಯರಿಗೆ, ಮತ್ತು ಅವರು ಕೂಡ ಮೋಟಿವೇಟ್ ಆಗಿ ಅಭ್ಯಾಸ ಸ್ಟಾರ್ಟ್ ಮಾಡಲಿ. ಎಲ್ಲರೂ ಕೂಡ TET ಚೆನ್ನಾಗಿ ಓದಾಕತ್ತೀರಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಧನ್ಯವಾದಗಳು.